Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಶಾಸಕರ ಐದು ವರ್ಷಗಳ ಅಧಿಕಾರಾವಧಿಯಲ್ಲಿ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವಂತಹ ಎಲ್ಲ ಕೆರೆಗಳನ್ನು ತುಂಬಿಸುವ ಗುರಿಯನ್ನು ಹೊಂದಿದ್ದೇನೆ ಎಂದು ಶಾಸಕ ಬಸವರಾಜ್ ವಿ ಶಿವಗಂಗಾ ಹೇಳಿದರು. ಸೋಮವಾರ ಪಟ್ಟಣದ ತಾಲೂಕು ಕೃಷಿಕ ಸಮಾಜದಲ್ಲಿ ನೂತನವಾಗಿ ನಿರ್ಮಿಸಲಾದ ಕೃಷಿಕ ಸಮಾಜದ ವಾಣಿಜ್ಯ ಮಳಿಗೆಗಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಅಂದ್ರೆ ಅದು ಒಂದು ಈ ಕೃಷಿಕ ಸಮಾಜ ಅಂದ್ರೆ ಏನು, ಜಿಲ್ಲಾ ಕಿಸಾನ್ ಅಂದ್ರೆ ರೈತರು, ಜಿಲ್ಲಾ ಕಿಸಾನ್ ಘಟಕದ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಏನು ಕೆಲಸ ಮಾಡಿ ಹೋರಾಟ ಮಾಡಿದ್ದೆ. ಏನು ಈ ಹಿಂದೆ ಕೇಂದ್ರ ಸರ್ಕಾರ ಧೋರಣೆಗಳ ವಿರುದ್ಧ ಇರ್ಬೋದು, ರೈತರಿಗೆ ಆದಂಥ ಅನ್ಯಾಯಗಳಿರ್ಬೋದು, ಅಡಿಕೆ ಆಮದು ನೀತಿ ವಿರುದ್ಧ ಹೋರಾಟ ಮಾಡಿದ ಈ ಎಲ್ಲ ಒಂದು ಕೃಷಿ ಕೃಷಿಕರ ಪರವಾಗಿ ಹೋರಾಟದ ಫಲವೇ ಈ ಶಾಸಕ ಸ್ಥಾನ. ಅಷ್ಟೇ ಅಲ್ಲ, ಈ ಒಂದು ಕೃಷಿ ಅಂದ್ರೆ ಹಸಿರು. ಈ ಹಸಿರು ಏನಿವತ್ತು ನನ್ನ ಸೈನಿಗೆ ಹಸಿರಿಗೆ ಬೆಲೆ ಬಂದಿದೆ ಅಂದ್ರೆ ಅದಕ್ಕೂ ಸಹ ಈ ಕಿಸಾನ್ ರೈತರು, ಈ ಕೃಷಿ ಕೃಷಿನೇ ಕಾರಣ ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೋಬೇಕಾಗ್ತದೆ. ಬಂಧುಗಳೇ, ತಮಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀನಪ್ಪ ಅಂದ್ರೆ, ಇನ್ನು ಮುಂದೆ ಏನ್ ನಾವೀಗಿರೋದು ಟೌನ್ಗಳ ಹತ್ರ ಇರೋಂಥ ಜಮೀನ್ದಾರರು ಏನು ರೈತರು ಜಮೀನ್ದಾರ್ ಇದ್ದಾರೆ, ಅವರು ನಾವು ಕೋಟ್ಯಾಧೀಶರು ಅನ್ಕೊಂಡಿದೀವಿ. ಆದ್ರೆ ಬರತಕ್ಕಂಥ ದಿನಗಳಲ್ಲಿ ಏನಿವತ್ತು ಒಂದ್ ಎಕರೆ ಜಮೀನಿದ್ದನ್ನು ಒಬ್ಬ ಶ್ರೀಮಂತನಾಗೋದ್ರಾಗೆ ಸಂದೇಹವಿಲ್ಲ. ಯಾಕೆ ಅಂದ್ರೆ ಬರತಕ್ಕಂಥ ಸಂದರ್ಭದಲ್ಲಿ ಕೃಷಿಗೆ ಬಹಳಷ್ಟು ಆದ್ಯತೆ ಇದೆ. ಯಾಕೆಂದ್ರೆ ಕೃಷಿ ಭೂಮಿ ಏನು ಜಾಸ್ತಿ ಆಗ್ತಾ ಹೋಗಲ್ಲ, ಬರ್ತಾ ಬರ್ತಾ ಕೃಷಿ ಭೂಮಿ ಕಡಿಮೆನೇ ಆಗ್ತದೆ. ಇಂಡಸ್ಟ್ರಿಗಳಿಗಿರ್ಬೋದು, ಈ ಕಡೆ ಕೃಷಿಯೇತರ ಚಟುವಟಿಕೆಗಳು ಏನ್ ಬೇರೆ ಬೇರೆ ಇದೆಯಲ್ಲ, ಆ ಒಂದು ಸಂದರ್ಭ ಕೃಷಿ ಜಮೀನು ಹೋಗ್ತಾ ಹೋಗ್ತಾ ಕೃಷಿ ಭೂಮಿ ಕಡಿಮೆ ಆಗ್ತಾ ಆಗ್ತಾ ನೀವು ನಾವೆಲ್ಲ ಶ್ರೀಮಂತರಾಗ್ತೀವಿ. ನಾನು ಸುಮಾರು ಮೂರು ವರ್ಷಗಳ ಹಿಂದೆನೆ ಜಗಳೂರು ತಾಲೂಕು ಹಸಗೋಡು ಗ್ರಾಮದ ಹತ್ರ ಸುಮಾರು ಒಂದು ಐವತ್ತರವತ್ತು ಎಕರೆ ಜಮೀನು ತಗೊಂಡಿದ್ದೀನಿ. ಅದರ ಉದ್ದೇಶ ಏನಪ್ಪಾ ಅಂದ್ರೆ, ಇಲ್ಲಿವರೆಗೂ ಅಲ್ಲಿ ಏನು ಬೆಳೆದೆ, ಮೆಕ್ಕೆಜೋಳ ಬೆಳೀತಾ ಇದ್ದೀನಿ. ಆ ಒಂದು ಜಮೀನಿನಲ್ಲಿ ಪ್ರತಿಯೊಂದು ಯಾವ್ದ್ಯಾವ್ದು ನಮ್ಮಲ್ಲಿ ಬೆಳೆಯಕ್ಕೆ ಆ ಜಾಗದಲ್ಲಿ ಆ ವಾತಾವರಣ ಬೆಳೆಯಂತ ಬೆಳೆನ ಪ್ರತಿಯೊಂದು ಎರಡೆರಡು ಎಕರೆ ಬೆಳಿಬೇಕು ಅಂತ ವಿಶೇಷವಾದ ಪದ್ಧತಿಲಿ ಬೆಳಿಬೇಕು. ವಿಶೇಷವಾದ ಪದ್ಧತಿಲಿ ಬೆಳೆದು ಒಂದು ಮಾದರಿ ಒಂದು ಒಂದು ತ- ಜ- ಜಮೀನನ್ನ ಮಾದರಿಯಾಗಿ ಮಾಡಿ ನಮ್ಮ ರೈತರಿಗೊಂದು ಅದನ್ನು ವೀಕ್ಷಣೆ ಮಾಡಕ್ಕೆ ಅವಕಾಶ ಮಾಡಿ ಎರಡನ್ನ ಆರಡಿಗೊಂದು ಗಿಡಗಳನ್ನ ನೆಟ್ಟು, ಹತ್ತಡಿಗೊಂದು ಜಾಗದಲ್ಲಿ ಗಿಡಗಳನ್ನ ನೆಟ್ಟು, ಜೋಡಿ ಗಿಡಗಳನ್ನ ನೆಟ್ಟು, ಜೊತೆಗೆ ಬೇರೆ ಬೇರೆ ಏನ್ ನಮ್ಮ ನಮ್ಮ ರೈತರ ಬ- ಬೆಳೆಗಳಿದೆ ಎಲ್ಲಾ ಬೆಳೆಗಳನ್ನು ಎರಡೆರಡು ಎರಡೆರಡು ಎಕರೆ ಬೆಳೆದು ಎಲ್ಲಾ ಸೀಸನ್ ಅಲ್ಲಿ ಎಲ್ಲಾ ರೀತಿಯ ಬೆಳೆ ಬೆಳೆದು ಅದೊಂಥರ ಕೃಷಿ ಇಂಡಸ್ಟ್ರಿ ಮಾಡ್ಬೇಕು ಅನ್ನೋ ಒಂದು ನನ್ನ ಕನಸಿದೆ. ಯಾಕಪ್ಪ ಅಂದ್ರೆ ಮೂಲತಃ ನಮ್ಮ ತ- ಅಜ್ಜಂದ್ರ ಕಾಲದಿಂದ ನಾವು ಕೃಷಿಕರು, ಜೊತೆಗೆ ನಮ್ಮ ತಂದೆ ಕೃಷಿ ಇಲಾಖೆ, ಜೊತೆಗೆ ನಾನು ಕೃಷಿ ಒಂದು ಏನು ಕಿಸಾನ್ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ, ಜೊತೆಗೆ ನನ್ನ ಆಯ್ಕೆ ಮಾಡಿದವರು ಸಹ ನಮ್ಮ ಕೃಷಿ ಮಾಡುವಂತ ರೈತರೇ. ಆದ ಕಾರಣ ಅವ್ರಿಗೋಸ್ಕರ ಏನಾದ್ರು ಒಂದು ಕೊಡುಗೆ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು ನಾನು ಏನು ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷನಾದಾಗಿಂದ ಆ ಜಮೀನು ತಗೊಂಡಿದ್ದೀನಿ. ಇಲ್ಲಿವರೆಗೂ ಈ ಕಾರ್ಯದ ಒತ್ತಡದಿಂದ ಮಾಡಕ್ ಆಗ್ತಾ ಇಲ್ಲ. ಆದ್ರೂ ಅಲ್ಲಿ ಡೆವಲಪ್ಮೆಂಟ್ ಕೆಲಸಗಳು ಸ್ಟಾರ್ಟ್ ಮಾಡಿಸ್ತಾ ಇದ್ದೀನಿ. ಆ ಒಂದು ಜಾಗದಲ್ಲಿ ಕೃಷಿಗೆ ವಿಶೇಷವಾಗಿ ಆದ್ಯತೆ.
ಕೊಟ್ಟು ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಿ ಸುತ್ತಮುತ್ತಲಿನ ನಮ್ಮ ಜಿಲ್ಲೆ ರಾಜ್ಯಾದ್ಯಂತ ಬಂದು ಅಲ್ಲೊಂದು ವಿಶೇಷವಾಗಿ ಏನಾರು ಮಾಡಬೇಕು, ನೋಡ್ಬೇಕು ನಮ್ಮ ರೈತರು ಅನ್ನೋದು ಕನಸು ಕಂಡಿದ್ದೀನಿ. ಅದಕ್ಕೆ ಏನಾದ್ರು ಸಲಹೆ ಸಲಹೆ ಕೊಡೋದಿದ್ರೆ, ಮಾಹಿತಿ ಕೊಡೋದಿದ್ರೆ ನಮ್ಮ ಏನು ಇವತ್ತು ರೈತ ಮುಖಂಡರೆಲ್ಲ ಬಂದಿದ್ದೀರಿ, ಕೃಷಿ ಇಲಾಖೆ ಇರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ನಮ್ಮ ನಾಗರತ್ನಮ್ಮ ತಾಯಿ ಬಂದಿದ್ದಾರೆ, ಅಧ್ಯಕ್ಷ ಜಗಳೂರು ತಾಲೂಕು ಹಸ್ಕೋಡ್ ಹತ್ರ ಇದೆ ಕಣಮ್ಮ ಅಲ್ಲಿ. ಯಾವ್ದಾದ್ರು ಹೊಸ ಪದ್ಧತಿನ ನಾನು ಲಾಭಕ್ಕೋಸ್ಕರ ಮಾಡೋದಿಲ್ಲ. ಅದರಲ್ಲಿ ನಾನೇನಾರು ಲಾಭಕ್ಕೋಸ್ಕರ ಮಾಡೋದಾಗಿದ್ರೆ ಅಲ್ಲಿರೋ ಅರವತ್ತು ಎಕರೆನೂ ಅಡಿಕೆನೆ ತೋಟ ಕಟ್ಟಿಬಿಡ್ತಿದ್ದೆ. ಅಲ್ಲಿ ಈಗ ಐವತ್ತೇಳು ಕೆರೆ ನೀರು ಬಂದಿದೆ. ನಮಗೆ ಆ ಹಸ್ಕೋಳ್ ಕೆರೆ ತುಂಬಿದ್ರೆ ಬೋರ್ ಯಾವಾಗಲೂ ಹೊಡಿತದೆ. ಹಸ್ಕೋಳ್ ಕೆರೆ ಈಗಾಗಲೇ ಅರ್ಧ ತುಂಬಾಕ್ ಬಂದಿದೆ. ಆದ್ರೆ ನಾನು ಲಾಭಕ್ಕೋಸ್ಕರ ಕೃಷಿ ಮಾಡ್ತಾ ಇಲ್ಲ. ನಮ್ಮ ರೈತರು ಮಾದರಿಯಾಗಿ ಏನಾದ್ರು ಒಂದು ಬೆಳೆಗಳ ಬಗ್ಗೆ ವಿಶೇಷವಾಗಿ ಒಂದು ಪರಿಕಲ್ಪನೆ ಇಟ್ಕೊಂಡು ಅದನ್ನೊಂದು ಕೃಷಿ ಮಾದರಿ ಮಾಡಕ್ ಹೊರಟಿದ್ದೀನಿ. ಅಂದ್ರೆ ನಿಮ್ಮ ಸಲಹೆ ಸಹಕಾರ ಇರಲಿ. ಜೊತೆಗೆ ಏನಿವತ್ತು ಈ ಕಾರ್ಯಕ್ರಮದಲ್ಲಿ ಈ ಸಮಾಜದ ಒಂದು ಸ ನಿಮ್ಮ ತಾಲೂಕು ಮಟ್ಟದ ಸಮಾಜ ಸಂಘ ಇದೆ, ಇದರೆಲ್ಲ ಹಿರಿಯರು ಯಜಮಾನರುಗಳಿದ್ದೀರಿ, ಯುವಕರನ್ನು ಇದ್ರ ಜೊತೆ ಕೈ ಜೋಡಿಸ್ಕೊಳ್ಳಿ. ಯಾಕಪ್ಪ ಅಂದ್ರೆ ನಿಮ್ಮ ಮಾದರಿ ಮುಂದಿನ ಪೀಳಿಗೆಗೆ ಹೋಗ್ಬೇಕಪ್ಪ ಅಂದ್ರೆ ಯುವಕರು ನಿಮ್ಮ ಜೊತೆ ಸೇರಿಸ್ಕೊಂಡ್ರೆ ಅವರು ಸಹ ಅದನ್ನು ಸಮಾಜನ ಉಳ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರು ನಿಮ್ಮ ಜೊತೆಗೆ ಇರ್ತಾರೆ. ನಮ್ಮ ಸರ್ಕಾರ ಸದಾ ರೈತರ ಪರವಾಗಿದೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಅದೇ ರೀತಿ ನಮ್ಮ ಸರ್ಕಾರ ಬಂದ ನಂತರ ಏನು ಈ ವರ್ಷ ಬೆಳೆ ಮಳೆ ತುಂಬಾ ಚೆನ್ನಾಗಾಗಿ ಈ ವರ್ಷ ಏನು ಒಂದು ವರ್ಷ ನಾವು ಕಷ್ಟಪಟ್ಟಿದ್ವಿ, ಆ ಒಂದು ಇದಕ್ಕೆಲ್ಲ ನಾಂದಿ ಹೇಳಿ ಉತ್ತಮವಾದ ಮಳೆನೂ ಸಹ ಆಗಿದೆ. ಈ ಉತ್ತಮವಾದ ಮಳೆ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ರೈತರ ಮುಖದಲ್ಲಿ ಸುಮಾರು ಮೊದಲನೇ ಮಳೆ ನಮ್ಗೆ ಏನು ಚನ್ನಗಿರಿ ಬಂದಾಗ ನನ್ನ ಜೊತೆ ಯಾರೋ ಒಬ್ರು ಇದ್ರು, ನೆನಪಿಲ್ಲ, ಅಣ್ಣ ಇದು ನೂರು ಕೋಟಿ ಮಳೆ ಅಂದ್ರು. ನನಗೆ ಜಲ್ದಿ ಫ್ಲಾಶ್ ಆಗ್ಲಿಲ್ಲ ಏನ್ ಹೇಳ್ತಿದ್ದಾರೆ ಅಂತ. ನೂರು ಕೋಟಿ ಮಳೆ ಬಂತು ಅಂದ್ರು. ಏನಪ್ಪ ಇದು ಆಮೇಲೆ ಯೋಚನೆ ಮಾಡಿದೆ, ನಮ್ಮ ರೈತರು ಒಂದು ನೂರು ಕೋಟಿಯಷ್ಟು ಬೋರ್ ಹಾಕ್ಸೋದು ದುಡ್ಡು ಉಳಿಸಿದ ಮಳೆ ಇದು ನೂರು ಕೋಟಿ ಮಳೆ ಅಂತ ಸತ್ಯ ಅದು. ಆ ರೀತಿ ಒಂದು ರೈತರು ಎಷ್ಟು ಆ ಮಳೆ ನೀರು ಬೆಲೆ ಕೊಡ್ತೀರಿ. ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ನಮ್ಮ ಹಿರಿಯರೆಲ್ಲ ಇದ್ದೀರಿ, ನಮ್ಮ ಉಲ್ಲಾಸ ಚಂದ್ರಸಣ್ಣ ಅಂತೂ ನಾನು ಅದಕ್ಕೆ ಆತ ಮಗ ನೋಡಿದ ತಿಂಗಳು ಸೂಳೆಕೆರೆಯಲ್ಲಿ ವಿಷಯಕ್ಕೆ ಬಂದಿದೆ ಅಂತ ನಾನು ಹೇಳಿ ನಿನಗೆ ಹೆಂಗ್ ಗೊತ್ತಾಯ್ತು ಅಂದ್ರು. ಅಂದ್ರೆ ಆ ರೀತಿ ನಮ್ಮ ರೈತರ ಪರವಾಗಿ ಹೋರಾಟ ಮಾಡೋಂಥ ನೀವೆಲ್ಲ ಇದ್ದೀರಿ, ನಿಮ್ಮ ಜೊತೆ ನಾನು ಸದಾ ಇರ್ತೀನಿ. ನಾ ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೀನಿ, ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಲಿ ಈ ಐದು ವರ್ಷದೊಳಗೆ, ನನ್ನ ಆಡಳಿತಾವಧಿ ಐದು ವರ್ಷದೊಳಗೆ ಒಂದು ಕೆರೆನೂ ಖಾಲಿ ಬಿಡಲ್ಲ, ಒಂದು ಕೆರೆನೂ ಖಾಲಿ ಬಿಡಲ್ಲ. ಪ್ರತಿಯೊಂದು ಕೆರೆಗೂ ಎಲ್ಲೆಲ್ಲಿಂದ ನೀರಿನ ಸೌಕರ್ಯ ತಂದು ತುಂಬಿಸಕ್ಕೆ ಸಾಧ್ಯ ಅಂತ ತುಂಬಿಸ್ತೀನಿ. ಎಲ್ಲ ಕೆರೆ ಪತ್ರಿಕಾ ಮಾಧ್ಯಮದವ್ರು ಇಲ್ಲೇ ಇರ್ತಾರೆ, ಹಿರಿಯರು ಇಲ್ಲೇ ಇರ್ತೀರಿ. ಎಲ್ಲ ಕೆರೆ ನಾನು ನೀರಿನ ವ್ಯವಸ್ಥೆ ಮಾಡಿಕೊಟ್ರೆ ಮುಂದಿನ ಚುನಾವಣೆ ನಿಲ್ತೀನಿ. ಅಷ್ಟು ನಿಮ್ಮ ಮೇಲೆ ನನಗೆ ಪ್ರೀತಿ ಇದೆ. ಯಾಕೆಂದ್ರೆ ಕಳೆದ ವರ್ಷ ಏನ್ ಬರಗಾಲ ಬಂದಂತ ಸಂದರ್ಭದಲ್ಲಿ ನೀವು ಕಷ್ಟಪಟ್ಟಂತ ನೋಡಿದ್ರೆ ಕಣ್ಣೀರ್ ಬರೋಂಥ ಸಂದರ್ಭನೇ. ಎಷ್ಟೋ ನಮ್ಮ ಯುವಕರು ಬಂದು ಹತ್ತಿದ್ದಾರೆ ನನ್ನ ಮುಂದೆ. ಈಗಿನ ಒಂದ್ ಎಕರೆ ಎರಡು ಎಕರೆ ಮಾಡಿದಂಥ ಕೃಷಿಕರು ಹತ್ತು ಎಕರೆ ಇಪ್ಪತ್ತು ಎಕರೆ ಇದ್ದರೆ ಹೆಂಗೋ ಒಂದ್ ಬೆಳೆ ಬರ್ಲಿದ್ರು ಹೋಗುತ್ತೆ, ನಡೆಯುತ್ತೆ. ಆದ್ರೆ ಒಂದ್ ಎಕರೆ ಎರಡು ಎಕರೆ ಮಾಡಿದಂಥ ತೋಟದ ಕೃಷಿಕರು ಏನು ಯುವಕರು ಇದ್ದಾರೆ, ಬಹಳಷ್ಟು ಜನ ಬಂದು ಹತ್ತಿದ್ದಾರೆ. ಕೆಲವೊಂದು ಹೆಸರು ಹೇಳಕ್ ಹೋಗಲ್ಲ, ಬೆಂಕಿ ಇದ್ದಾರೆ ಇಲ್ಲೇ. ಬಹಳಷ್ಟು ಜನಕ್ಕೆ ಗೊತ್ತಾಗ್ಬಾರ್ದು. ಯಾಕೆಂದ್ರೆ ಗೊತ್ತಾಗ್ದೇನೆ ಮಾಡಿದ್ದೀನಿ ಅನ್ನೋದಕ್ಕೆ ಎರಡು ಉದ್ದೇಶನೂ ಇದೆ.
ಬಹಳಷ್ಟು ಜನಕ್ಕೆ ನನ್ನ ಕೈಲಾದಂಥ ಒಂದೊಂದು ಟ್ಯಾಂಕರ್ ನೀರನ್ನು ಸಹ ನಾನು ಸ್ವಂತ ದುಡ್ಡಲ್ಲಿ ಕೊಟ್ಟಿದ್ದೀನಿ. ಯಾರು ಬಡವರಿದ್ದಾರೆ ಅಂತ ಚೆಕ್ ಮಾಡಿ, ಅವ್ರ ಕಡೆ ಆರ್ಥಿಕವಾಗಿ ಇನ್ನೇನು ಉಳಿಸ್ಕೊಳ್ಳೋಕ್ಕಾಗಲ್ಲ ಅಂತರಿಗೆ ನಾನು ಸ್ವಂತ ದುಡ್ಡಲ್ಲಿ ಟ್ಯಾಂಕ್ಗಳನ್ನ ಕೊಟ್ಟಿದ್ದೀನಿ. ಯಾಕೆ ಹೇಳ್ತೀನಿ ಈ ಸಂದರ್ಭದಲ್ಲಿ ಅಂದ್ರೆ, ನನಗೆ ರೈತರು ಅಂದ್ರೆ ಅಷ್ಟು ಪ್ರೀತಿ. ನಮ್ಮ ಅಪ್ಪನೂ ರೈತ, ನಮ್ಮ ಅಜ್ಜನೂ ರೈತ, ನಾನು ರೈತ. ರೈತರು ಇದ್ರೆ ನಮ್ಮ ದೇಶ ಉಳಿಯಕ್ಕೆ ಸಾಧ್ಯ. ಬಿಟ್ರೆ ಯಾವ ಇಂಡಸ್ಟ್ರಿಯಿಂದ, ಯಾವುದೇ ರಾಜಕಾರಣಿಯಿಂದ ದೇಶ ಉಳಿತತೆ ಅನ್ನೋದು ಯಾರು ನಂಬೇಡಿ. ರೈತ ಇದ್ರೆ ಮಾತ್ರ ಈ ದೇಶ ಉಳಿತದೆ, ನೆಮ್ಮದಿ ಜೀವನ ಕಾಣ್ತದೆ. ಸದಾ ನಿಮ್ ಜೊತೆ ನಾನು ಇರ್ತೀನಿ. ನಮ್ಮ ಈ ಒಂದು ಮಳಿ.